ಆಗ್ಯಾವ ನೋಡ್ರಿ.
ನಪ್ಪಲಿ ಅವ್ರು ಮುನ್ನೂರು ಒಟ್ಟು ಮಾಯ ಮಾಡತ್ತ ನೋಡಿ ಇವತ್ತ.
ಹೆಂಗಾಗ್ಯಾವ ಜರ ಹೇಳ್ರಲ್ಲ.
ನೀ ಕುಂಕುಮ ತಗೊಳ್ಳಿ, ಕುಡಿಸ್ಬಿಡ್ಲಿ ಹೊತ್ತಾಟ.
ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಮತ್ತು ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತು ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಇದು ನಿನ್ನೆ ಹಾಕಿರೋ ವಿಡಿಯೋದ ಮುಂದಿನ ಭಾಗ ಇದು. ನಿನ್ನೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇವತ್ತು ಏನಿದೆ ಅಂತ. ನಿನ್ನೆ ವಿಡಿಯೋದಲ್ಲಿ ಭಾಗ್ಯಂದು ಉಟ್ಗಿರ್ನಿ ಮಾಡಿದ್ದಾಯಿತು. ಇವಾಗ ನಾವು ಎಲ್ಲರಿಗೆ ಆಯರಿನ ಮಾಡ್ತಾ ಇದ್ದೀವಿ. ನಮ್ಮ ಪದ್ಧತಿಯಲ್ಲಿ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ ಏನಂತ ನೋಡ್ಕೊಂಬನ್ನಿ. ಹಾಗೆ ಮತ್ತೆ ನಿನ್ನೆ ವಿಡಿಯೋದ ಲಿಂಕ್ನ ಇದರಲ್ಲಿ ಕೊಟ್ಟಿರ್ತೀನಿ, ಖಂಡಿತ ಹೋಗಿ ನೋಡಿ.
ಮೆತ್ತಗದೇನು 2 ನಿಮಿಷ ಉಟ್ಕೋತಾವ.
ಅದು ಅಕ್ಕಿ ಗುಡಿಸ್ರಿ, ನಂಗೆ ಗೊತ್ತಿಲ್ಲ, ನಂಗೆ ಉಡ್ಸಿರಿ.
ನಂಗೆ ಗೊತ್ತಿಲ್ಲ.
ಕರೆಂಟ್ ನಮಗೆ ಗೊತ್ತಿಲ್ಲ.
ನನಗೆ ಅಷ್ಟೇ ಹಚ್ಚು. ನನಗೆ ಹಚ್ಬೇಕು ನಿಮ್ಮ ಏನು ಎರಡು ಕಡೆ.
ಅಲ್ಲಿ ಹಚ್ಬೇಕೇನಲ್ಲಿ?
ಬರೇ ಹಿಂಗೆ ಹೋಗಿ ಬಟನ್ ಇದು ಸ್ವಿಚ್ ಹೋಗಿ ಹತ್ತಾಡಿದೆ.
ಹೆಂಗ
ಇಲ್ಲಿ ಕರೆಂಟ್ ಫುಲ್ ಇದ್ರು.
ಬಡದು ಬಿಡು. ನಡಿ ಅಡ್ಡಾಡ ಚೀರೆ ಉಟ್ಕೊ.
ಸರಿ, ಬಾಗಲ ನಿಂತ್ರ ವಿಡಿಯೋ ಹಿಂಗೆ ತೊಗೊಂಡು ಉಡ್ಸಮ್ಮ, ಹಿಂಗೆ ಕೊಟ್ಟು ಉಡ್ಸ್ಲಿ
ಆ ಕಡೆ ಸರ್ಬೇಕಪ್ಪ. ನಮ್ಮ ದೇವ್ರ ತೊಂದ್ ಬಂದ್ ಬಿದ್ದಾವ.
ನಂಗೆ ನನ್ನ ಗುಡಿಸು, ನನ್ನ ಗುಡಿಸು ಮಮ್ಮಿ.
ಹಿಂಗೆ ಬಿಚ್ಚಿ ಉಡ್ಸ್ಲಿ ತೆಗೆದು.
ಒಳಗ್ ಬಾ, ಒಳಗ್ ಬಾ,
ಈ ಕಡೆ ನಿಂದಿರ್ಬೇಕು.
ಒಳಗ್ ಬಾ ಮಮ್ಮಿ. ಒಳಗ್ ಗುಡಿಸು
ಮತ್ತೆ ಸೂರ್ಯ ಕಡೆ ಮಾಡ್ಯಾರ.
ಮಮ್ಮಿ. ಹಸಿರು ಬಿಚ್ಚಿ ಉಡಿಸು ಮಮ್ಮಿ. ಮಮ್ಮಿ.
ನೀವು ಹಚ್ಕೋರಿ ಸರ್.
ಪದ್ರ ಕೊಟ್ಟು ಕುಡುವಕ್ಕಿ ಒಳಗೆ ಉಡುಸಲ್ಕ.
ಹಿಂಗೆ ಹಚ್ಚಲೇನಿಕಿ ಈಗ ಹಿಂಗೆ ಎಲ್ಲ ಹಿಂಗೆ
ಹಿಂಗ್ ಹಿಂಗ್ ಕುಡು.
ಉಂಗುರ ಕೊಳ್ಳಂತಂದ್ರಿ.
ಕೊಳ್ಳಂದ ಅಕ್ಕಿ ತೊಗೊಂಡಾಳ, ಸೈತಾ ತೊಗೊಂಡಾಳ.
ಯಾರು?
ಚೈನ ನಿಮ್ಮ ಅದು ಉಂಗುರ ನಮ್ದು ಐತಿ, ನಿಂದು ಅರ್ಧ ನಮ್ದು ಅರ್ಧ.
ಯಾಕರ್ಸಿದ
ಅದೇ ಅಲ್ರಿ.
ಉಡಿಸ್ಬಿಡ್ಲಿ ಹೊತ್ತಾಟ. ನೀ ಕುಂಕುಮ ತಗೊಳ್ಳಿ ಮುಂಜಾನೆ.
ಹಚ್ಕೊಂಡಿಲ್ಲ, ಹೋಗಿರ್ಬೇಕು ನೀ ಕಟ್ಲಿ.
ನಿಮ್ಮ ಆಯ್ತು ಫುಲ್ ವಿಡಿಯೋ ಮಾಡ ಕುಂಕುಮ.
ಬೇಡವ ಬೇಡ, ಇಡ ಬೇಡಪ್ಪ.
ಸರಿ, ವಿಡಿಯೋ ಮಾಡ್ಕೋಕತ್ತಲ್ಲ.
ಅದು ಹಾಗೆ ಬಂದು ನೋಡಕ್ಕ ನಂಗೂ.
ಅಕ್ಕ ಸರಿ.
ನಂಗೂ ಶಿಕ್ಷಣ.
ಲೋಡ್ಸ್ಬೇಡ.
ಹೇಳೋ ಗಪ್ ನೀನ್ ಅವನ ಅಳಬಾರ್ದು ಮನುಷ್ಯ. ಅತ್ತೆ ಅಂದ್ರೆ ನೀನು ನಾವು ನೀನು ಅನಾಹುತ ಗಜ್ಜಿ ಬಿಡ್ತಾವ ನೋಡು, ಭಾಳ ತಾಳಬೇಕಿದನ. ಹೇಳೋ ಗಪ್ಪಗೆ ಹೊಡೆದ್ರ ನೀನು ಹ್ಯಾಂಡಿ ಬೀಳ್ತ ಹಿಂದ ಮಗನ.
ಇಲ್ಲೇ ಗಿಡ ಮಾಡ್ತಾಳ ಆಕಿ. ಅಂಕ ಬಂದ್ ಮಾಡ್ತಂಗಿ. ಗಿಡ ಬಂದ್ ಇಟ್ಟಿಲ್ಲ ಅಲ್ಲಿ ಬಿದ್ದಿಲ್ಲ ಎಲ್ಲ ಅಕ್ಕಿ ಇಡು. ಸರಿ ಐತಲ್ಲ. ಬಿಡು ಬಿಡು.
ಅಕ್ಕ ಚುಮ್ಕೊಂಡದು.
ಸುಮ್ಮನೆ ಕುಂದಿರ್ತೇನೆ ಯಾಕ ನೀ ದಾಮು. ಅದು ಹಾಕ್ಬೇಕೇನ್? ಆಯ್ತಲ್ರಿ.
ಬಾ.
ಅಕ್ಕವ, ಅಕ್ಕ, ನೀನು ಸೀರೆ ಉಟ್ಕೋಬೇಕು ನಂಗೆ ಗೊತ್ತಿಲ್ಲ.
ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ನೋಡಿ ಎಲ್ಲರಿಗೆ ಅರ್ಶಿನ ಕುಂಕುಮನ ಕೊಡ್ತಾಯಿದ್ದೀನಿ. ನಮ್ಮ ಕಡೆ ಈ ರೀತಿ ಪದ್ಧತಿ ಇದೆ. ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಲಾಸ್ಟಲ್ಲಿ ಅವರಿಗೆ ನಾವು ಕುಂಕುಮ ಅರ್ಶಿನ ಕೊಡೋದು, ನಮ್ಗೆ ಅವ್ರು ಕೊಡೋದು, ಈ ರೀತಿ ಎಲ್ಲ ಇರುತ್ತೆ. ನಾವು ಅದೇ ರೀತಿ ಕೂಡ ಇಲ್ಲಿ ಮಾಡ್ತಾಯಿದ್ದೀವಿ. ಹೆಣ್ಮಕ್ಳಿಗೆ ಇದೇ ಶ್ರೇಷ್ಠ ಅಲ್ವಾ? ಪ್ರತಿಯೊಂದು ನಾವು ಯಾ ಫಂಕ್ಷನ್ಗಳಲ್ಲಿ ಈ ರೀತಿ ಮಾಡ್ತೀವಿ. ಮತ್ತು ಕುಂಕುಮ ಅರ್ಶಿನ ಅಷ್ಟೇ, ಹಣೆಗೆ ಮತ್ತು ಕೆನ್ನೆಗೆ ಅರ್ಶಿನ ಹಚ್ಚಿ, ಕೈ ಬಳೆಗೆ, ಮೂಗ್ನತ್ತು, ಕತ್ತಲ್ಲಿರೋ ತಾಳಿಗೆ, ಈ ರೀತಿ ಎಲ್ಲದಕ್ಕೂ ಕೂಡ ನಾವು ಈ ರೀತಿ ಅರ್ಶಿನ ಕುಂಕುಮ ಹಚ್ತೀವಿ ಅಂದ್ಕೊಂಡಿದ್ದೀನಿ. ಎಲ್ಲ ಕಡೆ ಇದೇ ರೀತಿ ಮಾಡ್ತಾರಂದರೆ, ಅಂದರೆ ಕೆಲವೊಂದು ಮಾಡ್ತಾರೆ, ಕೆಲವೊಂದು ಕಡೆ ಕೆಲವೊಂದು ಥರ ಇರುತ್ತೆ, ಬೇರೆ ಬೇರೆ ಥರ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕ ಅಂತಲೇ ಹೇಳ್ತೀವಿ, ಆದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಬೇರೆಯೇ ಇರುತ್ತೆ. ನಾವು ಕೂಡ ಈ ರೀತಿ ಮಾಡಿದ್ದೀವಿ. ನಾವು ತೊಗೊಂಡಿರುವಂಥ ಸೀರೆ ಸೇಮು, ಭಾಗ್ಯಂದು ಮತ್ತು ನಮ್ಮ ಅಕ್ಕನ ಮಗಳಿಗೆ ತೊಗೊಂಡಿದ್ವಲ್ಲ, ಆಕೆಗೆ ತೊಗೊಂಡಿರೋ ಸೀರೆ ಮತ್ತು ನಮ್ಮ ವೈನಿಗೆ ತೊಗೊಂಡಿರೋ ಸೀರೆ ಎರಡು ಜೋಡಿನೇ, ಆದರೆ ಕಲರ್ ಚೇಂಜು, ಅಂದರೆ ಡಿಸೈನ್ ಬೇರೆ ಇದೆ. ನನ್ನ ಮಗಳ ಭಾಗ್ಯಂದು ನಮ್ಮ ಅಕ್ಕನ ಮಗಳ ಭಾಗ್ಯಂದು ಡಿಸೈನ್ ಬೇರೆ ಇದೆ, ಆದರೆ ಕಲರ್ ಸೇಮ್ ಇದೆ. ಆದರೆ ಸೀರೆ ಮೂರು ಒಂದೇ ಸೇಮ್ ತೊಗೊಂಡಿರೋದು, ಒಂದೇ ಕ್ವಾಲಿಟಿಯಲ್ಲೇ ತೊಗೊಂಡಿರೋದು ಸೀರೆ. ಈ ರೀತಿ ನಾವು ಸೀರೆನ ಕೊಡ್ತೀವಿ. ಎಲ್ಲರಿಗೂ ಸೀರೆ ಉಟ್ಕೊಂಡ್ಬಿಡಿ, ಸೀರೆ ಉಟ್ಕೊಂಡು ಫೋಟೋನ ತೊಗೊಳ್ಳೋಣ, ಹಾಗೆ ಒಂದು <laughs> ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ರೀಲ್ಸ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಮಾಡಿದ್ದೀವಿ. ಅಂದರೆ ಸ್ವಲ್ಪ ಸ್ವಲ್ಪ ಒಂದೆರಡು ರೀಲ್ಸ್ ಮಾಡಿದ್ದಾರೆ ಅಷ್ಟೇ. ನಾನು ಬಂದಿಲ್ಲ ಅದರಲ್ಲಿ, ಫೋನ್ ಹಿಡ್ಕೊಳ್ಳೋರು ಯಾರು ಇರಲಿಲ್ಲ ವಿಡಿಯೋ ಮಾಡೋಕ್ಕೆ, ನಾನೇ ವಿಡಿಯೋ ಮಾಡಿದ್ದೆ. ಹಾಗಾಗಿ ನಮ್ಮ ಮೊಯ್ನಿ ಮತ್ತು ನಮ್ಮ ಅಕ್ಕನ ಮಗಳು ಮತ್ತು ನನ್ನ ಮಗಳು ಮೂರು ಜನನೂ ಒಂದು ರೀಲ್ಸ್ ಮಾಡಿದ್ದಾರೆ. ಅದು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ನೋಡಿ. ಮತ್ತು ಪ್ರಿಯಾ ಪ್ರತೀಕ್ಷಾ ಅಂತೂ ಸಿಕ್ಕಾಪಟ್ಟೆ ಮಾಡಿದ್ದಾರೆ, ತುಂಬಾ ಖುಷಿಯಾಗುತ್ತೆ. ಈ ರೀತಿ ನೋಡಿ ನಾವು ಫಂಕ್ಷನ್ನ ಮಾಡಿರೋದು. ಇದು ಲಾಸ್ಟು ಫಂಕ್ಷನು ಮುಗೀತು.
ಇದು ಎರಡು ವಿಡಿಯೋ ಆಗಿದೆ, ಪ್ಲೀಸ್ ಎಲ್ಲರೂ ನೋಡಿ. ಇವರು ಕೂಡ ಸೀರೆ ಉಟ್ಕೊಂಡ್ಬರ್ತಾರೆ. ಆಮೇಲೆ ಫಸ್ಟು ಇವನ ಕುಂಕುಮ ಅರ್ಶಿನ ಎಲ್ಲ ಕೊಟ್ಟಿದ್ದು ಆದಮೇಲೆ ನಾವು ಇಲ್ಲಿ ಅಡುಗೆನ ಎಲ್ಲ ಮಾಡ್ತಾಯಿದ್ದೀವಿ. ಇನ್ನು ಹೋಳಿಗೆ, ಹಪ್ಪಳ, ಹಬ್ಬದ ಅಡುಗೆ ಏನಿರುತ್ತೋ ಸೇಮ್ ಅದೇ ಥರನೇ ಎಲ್ಲ ಮಾಡಿರೋದು.
ಎಣ್ಣೆ ನೀರ ನೀರ
ಎಣ್ಣೆ ಹಚ್ಕೊಂಡು
ಹೂವಲ್ಲ ಹುಗ್ಗಿ ಹುಗ್ಗಿ ಮುಗ್ತದ್ರಿ.
ಇವು ಕರಿ, ಇವು ಫೋಟೋ ತೆಗೀರಿ. ಊಟ ಊಟ ಊಟ.
ಇವನ್ನ ಹಾಕ್ತೀರ ಸಾಕು. ಏನು ಕುರುಡಿ ತಗೊಂಡು ಇಷ್ಟೇ ಊಟ. ಚಟ್ನಿ,
ಚಟ್ನಿ ರುಬ್ಬ ಹೇಳದ್ನ.
ಕರು ಕರು. ಏ ಗಪ್ ಕುಂದ್ರು. ನಾವು ಹಂಗೆ ಮಾಡೋರು. ಹೆಂಗಾಗ್ಯಾವ ಜರ ಹೇಳ್ರಲ್ಲ.
ಚಂದಾಗೆ.
ಚಂದಾಗ್ಯಾವ.
ಯಾವ ಸಾಲ ಗೊತ್ತಿಲ್ಲ, ಗೊತ್ತಿಲ್ಲ.
ಇಲ್ಲಿ ಬಂದಾತವ.
ಸ್ವಾದಾಗ್ಯಾವ ನೋಡ್ರಿ.
ಮಳೆ
ಹಪ್ಪಲೆ ಅವ್ರು ಮುನ್ನೂರು ಒಟ್ಟು
ಹ್ಮ್
ಇದು ಮಳೆನೂ ತೋರಿಸ್ತದೆ.
ಪ್ಲತಿ ತಲತ್. ಯಾಕಡೆ ಆ ಕಡೆ ಹೊರಗೆ
ಇಲ್ಲಿ 6 PM 6 ಅಂದ್ರೆ ಸಂಜೆ 6ಕ್ಕೆ ಎಷ್ಟು ಮಳೆ ಹಿಂಗೆ ತೋರಿಸ್ತದೆ.
ಇಲ್ಲೇ ಕುಂದ್ರು. ಅಯ್ಯ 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 ಅಯ್ಯ, ನಿಮ್ಮ ಮಾಯ
ಹಿಂಗ ನಾವ್ ಇಟ್ಟಂಗ.
ಇಲ್ಲಿ ತೋರಿಸ್ತದಲ್ಲ,
ಮಾಡತ್ತ ನೋಡಿ ಇವತ್ತ.
ಹ್ಮ್ ಹ್ಮ್ ಹ್ಮ್
3 7 ಹಿಂಗೆ ತೋರಿಸ್ತದ ಅದ್ರಲ್ಲಿ.
ನಿಮ್ಗೆ ಯಾರಿಗೂ ಮುಟ್ಟಿಸ್ಕೊಳಲ್ಲ.
ಹ್ಮ್
ಮುಟ್ಟಾಳಲ್ಲ ಮತ್ತ.
ಹ್ಮ್ ಅಟ್ಟಕ್ಕೆ ನೆತ್ತಿ ಈಗ ಬಂದ್ ಮಾಡಿ ಚಾಲು ಮಾಡತಾನ ಈಗ.
ನೋಡೋನು ಭಾಗ್ಯ, ನೋಡೋನು ತುರ್ಬ ಕಟ್ಟಾಳ.
ಅವೆಲ್ಲ ಕರ್ತೀವಿ.
ಆಕಿ ವೀಣನಂಗೆ ಕಾಣ್ತಾಳ ಒಳಗ ಸೀರೆ ಉಟ್ಕೊಂಡ್ರ.
ಆಯ್ತು ನೋಡೋನು.
ಯಾರು?
ತಳ್ಳ ಬಾಳಿತ್ತು. ಈಗ ಆಕಿ ಡ್ರೆಸ್ ಬರ್ತಾವ ಈಕಿಗೆ.
ಇದೇನು ಸೂರ್ಯವಂಡ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದು, ಈ ವಿಡಿಯೋ ಕೂಡ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಹೊಸ ವಿಡಿಯೋ ನೋಡೋಕ್ಕೆ ಅನುಕೂಲ ಆಗುತ್ತೆ, ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ಮತ್ತೆ ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.